ರೀ ರೀ, ನಿಂದ್ರಿ. ಯಾಕ್ರಿ ಊಟ ಮಾಡ್ದ ಹಂಗ ಹೋಗತ್ತೀರಿ? ನಿಂದ್ರಿ.
ಊಟನೂ ಬೇಡ, ಏನು ಬೇಡ. ನನ್ನ ಮನಸ್ಸು ನೀ ಅರ್ಥನ ಮಾಡ್ಕೊಳ್ಳಲ್ಲ. ನೀ ಚಲೋ ಇರಲಿ ಅಂತ ನಾ ಹೇಳ್ತೀನಿ. ನೀ ನೋಡಿದ್ರೆ ಯಾವಾಗ ನೋಡ್ರು ನಿನಗೆ ಯಾರು ಕೆಡಕ್ ಮಾಡ್ತಾರಲ್ಲ ಅವರೇ ಬೇಕಂತಿ ಅಲ್ಲ. ನಿನಗೊಂದೀಟ್ರ ಬುದ್ಧಿ ಯಾವಾಗ ಬರ್ತದಂತ ನಾ, ನಿನಗೆ ತಿಳುವಳಿಕೆ ಯಾವಾಗ ಬರ್ತತಿ ಅಂತ ನಾ ಶಾರದಾ ಅಲ್ಲ ಹೇಳಾಕತ್ತೀನಿ.
ಅಲ್ರಿ, ಮನೆಗೆ ಬಂದ ತಂಗಿ ಕಷ್ಟ ಅಂತ ಹೇಳ್ಕೊಂಡು ನಾವ ಸಹಾಯ ಮಾಡ್ಲಿಲ್ಲ ಅಂದ್ರೆ ಇನ್ನು ನಮ್ಮನ್ ಬಿಟ್ಟು ಯಾರದಾರ? ಅದನ್ನ ಹೇಳಿದ್ದು. ನೀವು ನೋಡಿದ್ರೆ ನನ್ನ ಮೇಲೆ ಸಿಟ್ಟು ಮಾಡ್ಕೊಳಕತ್ತೀರಿ. ಈಗ ಮನೆಗೆ ಬಂದು ಹುಡುಗಿಗೆ ಅಂಗಿ ತಗೊಂಬಂದು ನನಗೆ ಸೀರೆ ತಗೊಂಬಂದು ಎಷ್ಟು ಖುಷಿಯಾಗಿದ್ದು ನಾವು. ಏನೋ ಆಕೆ ಬಂದ್ಲು, ನೀವು ನನ್ನ ಮೇಲೆ ಸಿಟ್ಟು ಮಾಡ್ಕೊಂಡು ಹೊಂಟೇರಿ. ನಾನು ಅಂದಿಲ್ಲ ನಿಮ್ಗೆ, ಆಗ್ಲೇ ನಾನು ಅಂದಿಲ್ಲನ, ಇನ್ನು ಮುಂದೆ ಸಿಟ್ಟು ಬೇಡ, ಏನು ಬೇಡ, ನಾವು ಚಂದ ನಮ್ಗೆ ಹಿಂಗೆ ಇರನ್ರಿ ಅಂತ ಬಂದ್ಲು. ಆಯ್ತು, ನಾನು ಒಂದು ಹೇಳಿದೆ, ತಪ್ಪಾಯ್ತು ನಂದು. ನಾನು ಕೊಡಂದ್ನಲ್ಲ, ಅದು ತಪ್ಪಾಯ್ತು ಬಿಡಿ. ಆಯ್ತು, ನಾನು ತಾಳಿ ಅಡ ಇಡಲ್ಲ, ಸರಿನಾ? ನಾನು ತಾಳಿ ಅಡ ಇಡ್ತೀನಿ ಅಂದಿದ್ದಕ್ಕೆಲ್ಲ ನಿಮ್ಗೆ ಸಿಟ್ಟು ಬಂದಿದ್ದು. ಇಲ್ರಿ, ಇನ್ನು ಮುಂದೆ ಯಾವತ್ತೂ ನಾನು ಆ ಮಾತು ಮಾತಾಡಲ್ಲ. ನಿಮ್ಗೆ ಇಷ್ಟು ಒಳ್ಳೆ ಮನಸ್ಸಿದೆಯಲ್ಲ, ನಾನು ಯಾಕೆ ಆ ಮಾತು ಮಾತಾಡ್ಲಿ? ನಾನು ತಪ್ಪಾಯ್ತ್ರಿ. ಇನ್ನು ಮುಂದೆ ನಾನು ತಾಳಿ ಅಡ ಇಡ್ತೀನಿ, ನನ್ನ ಕಿವ್ಯಾನು ಅಡ ಇಡ್ತೀನಿ ಅಂತ ಅನ್ನಲ್ಲ. ಏನೋ ಒಂದು ಪರಿಸ್ಥಿತಿ ಬಂದತಂದ್ರೂ ನಾನು ಆ ಮಾತು ಅನ್ನಲ್ಲ ರೀ. ನೀವಾಗಿ ಕೇಳೋವರೆಗೂ ನಾನು ಕೇಳಲ್ಲ, ಆಯ್ತಾ?
ಆಯಿತು, ಆದ್ರೆ ಇನ್ನು ಅವ್ರ ಮನೆ ನಮ್ಮ ಮನೆ ಒಳಗೆ ಬಂದ್ರೆ ಸೇರಿಸ್ಕೊಳಕ್ ಹೋಗ್ಬೇಡ ಏನು.
ರೀ ಸುಮ್ಮನಿರಿ, ಪುಟ್ಟಕ್ ಬರತ್ತಾಳ.
ಆಯಿತು, ನನಗೆ ನೀವು ಊಟ ಬೇಡ, ಹಸುವಿಲ್ಲ.
ಹಿಂಗಂದ್ರ ನಾನು ಊಟ ಮಾಡಂಗಿಲ್ಲ. ಮಧ್ಯಾಹ್ನ ಮಾಡಿದ ಅಡಿಗೆಲ್ಲ ಹಂಗೈತಿ, ಹಂಗನ ಇರ್ಲಿ. ನೀವು ಸಂಜೆಗೆ ನೋಡ್ರ ಇದಕ್ಕೆ ಹೊರಗೆ ಕರ್ಕೊಂಡು ಹೋಗ್ತೀನಿ, ಅಡಿಗೆ ಮಾಡಬೇಡ ಅಂದ್ರಿ. ಬೇಡ, ಹೊರಗೂ ಬೇಡ, ಎಲ್ಲೂ ಬೇಡ. ಮಧ್ಯಾಹ್ನಗಿಂದ ನಾನು ಅಡಿಗೆ ನನ್ನ ಸಂಜೆಗೂ ತಿನ್ನೋನು, ನಾನು ಉಡೋಣ. ಆ ಹುಡುಗಿಗೆ ಎಲ್ಲಿಂದ ಹಾಲು ಬರ್ಬೇಕು?
ಇನ್ನೇನು ಮಾಡೋದು, ನನಗೆ ಹಸುವಿಲ್ಲ. ಆಕಿ ಮನೆಗೆ ಬಂದು ಹೋದ್ಲಲ್ಲ, ನಂಗೆ ಯಾಕೋ ಜೀವ ಕೊಳ್ವಾತು. ಅಲ್ಲೇ ಹೊರಗೆ ಎಲ್ಲಾರ ಚಾ ಕುಡಿತೀನಿ, ಸಂಜೆ ಮುಂದೆ ಹೋಗುಣಂತ. ಏನು ಏನು ಇದು ಮಾಡಕ್ಕೆ ಹೋಗ್ಬೇಡ. ಅಡಿಗೆ ಏನಾರ ಉಳಿತಂದ್ರೆ ಈ ಎಮ್ಮಿಗೆ ಯಾರಿಗಾರ ಮುಸ್ರಿಗೆ ಕೊಟ್ಬಿಡು, ಏನು ಮಾಡಕ್ಕೆ ಹೋಗ್ಬೇಡ. ಏನು ಸಂಜೆ ಮುಂದೆ ಬರೋಕೆ ನಾನು ಸೀರೆ ತಂದದ್ದು, ಹುಡುಗಿಗೆ ಅಂಗಿ ತಂದದ್ದು ಹಾಕ್ಕೊಂಡು ರೆಡಿಯಾಗಿರು, ಹೋಗೋಣ.
ಎಲ್ಲಿಗೆ ಹೋಗೋದು? ಹಾ, ಎಲ್ಲಿಗೆ ಹೋಗತ್ತೀರಿ ಮಾವ? ನನಗೊಂದು ವಿಷಯನೂ ಹೇಳಿಲ್ಲ.
ನಿನಗೆ ಯಾಕೆ ಹೇಳ್ಬೇಕು? ನಾನು ಹೆಂಡತಿಗೆ ನಾ ಹೇಳಾಕತ್ತೀನಿ, ನಿನಗೆ ಹೇಳ್ಬೇಕನ? ನಿನಗೆ ಬೇಕಂದ್ರೆ ನಿಮ್ಮ ಅಕ್ಕ ಹೇಳ್ತಾ ತಗೋ. ಏನು ಹೋಗಿ ಬಂದು ಸಾಲಿಗೆ?
ಮಾವ, ನಾ ಸಾಲಿಗೆ ಹೊಂಟಿಲ್ಲ, ಈಗ ಕಾಲೇಜ್ ಹೊಂಟೇನು, ಕಾಲೇಜ್ಗೆ.
ಒಂದು ಹೇಳೇನ ಪುಟಕ, ನನಗೆ ಈ ರೀತಿ ಹಾಪ್ ತೋಳಿನ ಅಂಗಿ ಮತ್ತು ಹಿಂಗೆ ಜೂಟ್ಲ ಹಾಕೊಂಡ್ರೆ ನಂಗೆ ಒಟ್ಟ ಸೇರಂಗಿಲ್ಲ. ಏನು?
ಯಾಕೆ ಮಾವ, ನಾ ಹಿಂಗೆ ಹಾಕೊಂಡು ಚಲೋ ಕಾಣೋದಿಲ್ಲನ?
ಚಲೋ ಕಾಂತಿ, ಮಂದಿ ಕಣ್ಣಿಗೆ ಕೆಟ್ಟದಾಗ ಕಾಣುವಂಗಿರಬಾರ್ದು. ಮೈ ತುಂಬ ಅರ್ಬಿ ಹಾಕೋಬೇಕು, ತಲೆ ತುಂಬ ಜಡಿ ಹಾಕೋಬೇಕು. ಇದೇನಿದು ಕುದುರೆ ಬಾರದಗತಿ ಜೂಟ್ಲಂತ ಹನಿ ಮೇಲೆ ಅದು ಯಾರಿಗೂ ಕಾಣಕತ್ತಿಲ್ಲ ಅಂತ ಟಿಕ್ಲಿ ಅಂತ ನೋಡ್ರ ಇದು ಏನದ ತೋಳೆಲ್ಲ ಕಾಣುವಂಗ ತೋಳಿಲ್ಲದ್ದು ಅಂಗಿ ಹಾಕೋತಾಳೆ ನೋಡು. ಮೈ ತುಂಬ ಚಂದ ನಮಗೆ ಮೈ ಮುಚ್ಕೊಳ್ಳೋಂಗೆ ಅರ್ಬಿ ಹಾಕು. ಹಿಂಗೆಲ್ಲ ಹಾಕೊಂಡು ಹೋಗ್ತಾರಲ್ಲ, ಅದೆಲ್ಲ ಸರಿ ಅನ್ಸೋದಿಲ್ಲ. ನೋಡೋರ್ ಕಣ್ಣು ಇಂಥದ್ರ ಮೇಲೆ ಇರ್ತೈತಿ. ನಮ್ಮ ಉಡುಪು ನಮ್ಮ ಮೈ ಮೇಲೆ ಚಂದಾಗೆ ಇರ್ಬೇಕು, ಅದನ್ನ ತಿಳ್ಕೊ. ನೀನು ನನ್ನ ಹೆಂಡತಿ ತಂಗಿ ಅಂತ ಹೇಳಕತ್ತಾನ, ನಮ್ಮ ಅಕ್ಕಿ ಅಂತೇಳಿ ಅದನ್ನ ತಿಳ್ಕೊಂಡು ಜೀವನ ಮಾಡ್ರಿ. ಇಲ್ಲ ಅಂದ್ರೆ ಇಲ್ಲ ಇವ್ಯಾವ ಹೇಳಾವ ಅಂತಂದ್ರೆ ಬಿಟ್ಬಿಡು, ನಿನ್ನ ಇಷ್ಟ ಬಂದಂಗಿರು. ನನಗೆ ಮಾತ್ರ ಸೀರೆಗೆ ಬರೋದಿಲ್ಲ ನೋಡಿ. ಒಂದು ಹೇಳಲ್ಲ ಹಾಕೋತೀರ ಹಾಕೋ, ಇಲ್ಲ ಮೈ ತುಂಬ ಸೀರೆ ಉಟ್ಕೋ, ಇಲ್ಲಾಂದ್ರೆ ಇದನ್ನ ಮೈ ತುಂಬ ಡ್ರೆಸ್ ಹಾಕೋ. ಯಾರು ಬೇಡ ಅಂದಾರ? ಈಗ ಹಾಕ್ತೋಳಿ ನಮ್ಗೆ ಇಷ್ಟ ಆಗೋಲ್ಲ.
ಅಲ್ರಿ, ಈಗಿನ ಹುಡುಗಿಯರ್ ಹಂಗ ಹಾಕೋತಾರ್ರಿ, ಹಾಕೋಲ್ ಬಿಡ್ರಿ. ಯಾಕೆ ನೀವು ಇದನ್ನ ಮಾಡತ್ತೀರಿ? ನಮ್ಮ ಅಣ್ಣ ತಂದು ಕೊಟ್ಟಾನ ಪ್ರೀತಿಯಿಂದ, ನೀವು ಬೇಡ ಅಂತೀರಲ್ಲ ಮಾವ.
ನಿಮ್ಮ ಅಣ್ಣ ಸಗಣ ತಿನ್ನಂತಾನ, ತಿಂತೀಯನ? ತಿಳಿತದಲ್ಲ ನಿನಗೆ? ನೋಡೋರ್ ಗಂಡಸ್ರ ಕಣ್ಣು ಸರಿ ಇರೋದಿಲ್ಲ. ಹಿಂಗ ಮೈ ಕಾಣಿಸ್ಕೊಂತ ಕೈ ಕಾಣಿಸ್ಕೊಂತ ಅರ್ಬಿ ಹಾಕೋತಾರನ?
ಆಯ್ತು ಬಿಡು ಮಾವ, ನೀ ಹೇಳೋದು ಒಂದ್ ಲೆಕ್ಕಕ್ಕೆ ಕರೆನ ಐತಿ. ನೀನು ನನ್ನ ಚಲೋಕ ಹೇಳ್ತಿಯಲ್ಲ, ನೀ ಏನು ಬೇರೆ ಹೇಳತ್ತೇನ? ಆಯ್ತು, ನೀ ಹೇಳಿದ್ದು ನಾ ತಿಳ್ಕೊತೇನೆ. ಆದ್ರೆ ನನಗೆ ಹಿಂಗೆ ಜುಟ್ಲ ಹಾಕೋತೇನಪ್ಪ, ನನಗಿದ ಜುಟ್ಲನೇ ಇಷ್ಟ. ಈಗ ಮೈ ತುಂಬ ಅರ್ಬಿ ಹಾಕೋತಾನೆ, ನಾ ತಲೆ ಮಾತ್ರ ಹಿಂಗೆ ಹಾಕೋತೇನೆ.
ನೋಡ್ ತಂಗಿ, ನಾ ಹೇಳೋದು ಹೇಳೇನಿ, ಯಾಕೆ ಏನು ಮಾಡ್ಬೇಕಂತ ನಿನಗೆ ಗೊತ್ತಿದ್ದು. ಯಾಕಂದ್ರೆ ಹಿಂಗೆಲ್ಲ ಯಾರ ತಳಕ್ ಬಳಕ್ ಮಾಡಾಕತ್ರ ಗಂಡಸ್ರ ಕಣ್ಣು ಕುಗ್ತಾವ, ಅದನ್ನ ಹೇಳಾಕತ್ತನವ ನಾ. ನೀ ಏನ್ರ ಮಾಡ್ಕೊ. ಆತ್ ತಗೋ ಶಾರದಾ, ನಾ ಬರ್ತೇನೆ. ಸಂಜೆ ಮುಂದೆ ರೆಡಿ ಆಗು.
ಎಲ್ಲಿಗೆ ಹೋಗತ್ತಾರ ಮಾವ? ನಾನು ಬರ್ತೇನೆ. ನನಗೂ ಮನ್ಯಾಗ ಇದ್ದಿದ್ದು ಬ್ಯಾಸರ ಆಗತೈತಿ, ನಾನು ಬರ್ತೇನೆ ಮಾವ.
ಆತು, ಸಂಜೆ ಮುಂದೆ ನಿಮ್ಮ ಅಕ್ಕನ ಕೇಳು. ಆರ ನನಗೆ ಮಾತ್ರ ಈ ಥರ ಅರ್ಬಿ ಹಾಕೊಂಡು ಬರಬೇಡ. ಸೀರೆ ಉಟ್ಕೊಂಡು ಬಾ ನಿಮ್ಮ ಅಕ್ಕನ ಗತೆ ಅಂದ್ರೆ ಕರ್ಕೊಂಡು ಹೋಗೋಣ.
ನಮ್ಮ ಅಕ್ಕನ ಗತೆ ನಾನು ಮುದುಕಿ ಅನ್ಕೋತಾರ ಮಾವ. ನಮ್ಮ ಮೈ ತುಂಬ ನಾ ಚೂಡಿದಾರ ಹಾಕೊಂಡ್ ಬರ್ತಾನೆ, ನಾ ಕೂದ್ಲ ಮಾತ್ರ ಹಿಂಗ ನೋಡು ಮಾವ.
ಆತ್, ಏನಾರ ಮಾಡಿ, ನಿನ್ನಿಷ್ಟ.
ಯಾಕ ನೋಡು ಮಾವ ಹೆಂಗಂತಾನ. ಅಲ್ಲ, ಇದು ಏನು ಚಂದ ಇಲ್ಲನ ಯಾಕ? ಈಗ ನಮ್ಮ ಕಾಲೇಜ್ದಾಗ ಹೆಂಗ ಹಾಕೊಂಬರ್ತಾರ ಗೊತ್ತೈತನ ಹುಡುಗಿಯರು? ಈ ಕೊಳ್ಳನ ಎಲ್ಲ ಕಾಣ್ತಿರ್ತತಿ, ಹಿಂದ್ ಬೆನ್ನು ಕಾಣ್ತಿರ್ತತಿ. ಇದು ಇದು ನೋಡು, ನಾ ಮೊಣಕಾಲು ಕೆಳಗೈತಿ ನನ್ನ ಟಾಪ್, ಅದು ಮೊಣಕಾಲು ಮ್ಯಾಲ ಹಾಕೋತಾರ. ಅದಕ್ಕೊಂದು ಜೀನ್ಸ್ ಪ್ಯಾಂಟ್ ಅಂತೀವಿ ಅಂತೆಂತಾವ್ ಬಂದಾವ ನೋಡಿರ. ಮಾವ ನನಗೆ ಹಿಂಗೆ ಅನ್ನಕತ್ತಾನ. ಯಾಕ ನೀ ಏನು ಯಾಕ ಮಾವ ನನಗೆ ಹಿಂಗೆ ಅಡ್ವೈಸ್ ಮಾಡ್ತಾನ? ನಮ್ಮ ಅನ್ನನ ಮಾಡಂಗಿಲ್ಲ, ನಾ ಮಾವ ಗಂಜುದಾತ. ಬ್ಯಾಸರ ಮಾಡ್ಕೋಬೇಡ ಪುಟ್ಟಕ್ಕ, ನಿಮ್ಮ ಮಾವ ಹೇಳೋದು ಕರಿನ ಐತಲ್ಲ, ನೀನ ಅರ್ಥ ಮಾಡ್ಕೊ ನೋಡುನು. ಹಿಂಗ ಅಲ್ಲ, ತೋಳ್ ಕಾಣೋದು ಬಗಲ್ ಕಾಣಿಸ್ಕೊಂತ ಹಿಂಗ ಹಾಕೊಂಡ ಚಂದ ಅನಸ್ತತನವ. ಎಲ್ಲ ಹಿಂದ ಬೆನ್ನ ಕೊಳ್ಳ ಎಲ್ಲ ಚಂದಗಿರಿ ಮುಚ್ಕೋಬೇಕು ಅಂತ ಅರ್ಬಿ ಹಾಕೋಬೇಕು. ನಿನಗೇನ ಮೊಣಕೈತನ ಹಾಕೊಂಡತಿಲ್ಲವ? ನಾನು ಹಾಕೊಳಲ್ಲ ಈಗ ಜಂಪರ. ಇಷ್ಟ ಇಷ್ಟು ತೋಳ ಇತ್ತಂದ್ರೆ ಸಾಕ, ತೋಳಷ್ಟು ಮುಚ್ಚಿರ್ ಸಾಕುವ. ಅದನ್ನ ಬಿಟ್ಟ ಹಿಂಗೆಲ್ಲ ಬಗಲ್ ಕಾಣುವಂಗ ಹಾಕೊಂಡ್ರ ಸಿಟ್ಟು ಬರೋದಿಲ್ಲ. ಯಾವ ಗಂಡಸರಿಗೆ ಆದ್ರೂ ಸಿಟ್ಟು ಬರ್ತೈತಿ. ನಿಮ್ಮ ಅಣ್ಣಗ ತಿಳಿದಿಲ್ಲ, ಹುಡುಗ ಬುದ್ಧಿ ತಂದು ಕೊಟ್ಟಾನ, ನೀನು ಹಂಗೆ ಹಾಕೋಬೇಡ. ಇದಕ್ಕೆ ಬೇಕಾದ್ರೆ ತೋಳ ಇರ್ತಾವಲ್ಲ, ಅದನ್ನ ಹಚ್ಚಿಸು, ಚಂದ ಕಾಣ್ತತಿ. ಇದು ಇದೇನಂತಾರೆ ಇದಕ್ಕೆ? ಚೂಡಿದಾರ. ಹಾಂ, ಹತ್ತಿಸು. ಏನು ಜುಟ್ಲಕ್ಕ ಅವ ಹಂಗಂತಾನ, ನೀ ಹಿಂಗೆ ಎದ್ದು ನಿಂತಿರ್ತದಲ್ಲದ ಅದಕ್ಕಂತಾನವ. ನೀ ಏನು ತಲೆ ಕೆಡಿಸ್ಕೋಬೇಡ, ಹಿಂಗೆ ಇರ್ಲದ ಚಂದ ಐತಿ ಜುಟ್ಲ, ಎಲ್ಲ ಹಿಂಗ ಇರ್ಲಿ ನೋಡು. ಪ್ಯಾಂಟ ವೇಲ ಎಲ್ಲ ಚಂದ ಐತಿ. ಆದ್ರೆ ಇದು ಇದು ಅಂದ ಮ್ಯಾಗಿನ ಚೂಡಿದಾರ ಅಂದ ಚಲೋ ಇಲ್ಲ, ಅದಕ್ಕೆ ಹೇಳಾಕತ್ತೇನೆ. ನಿಮ್ಮ ಮಾವ ಬೈದಂತೆ ಬೇಜಾರು ಮಾಡ್ಕೋಬೇಡ. ಬಾ ಒಳಗ, ಸಂಜೆ ಮುಂದೆ 5 ಹೊಂಟೇವಿ ಹೋಟೆಲ್ಕ, ನೀನು ಬರಂತೆ. ಏನ್ರ ತಿನ್ನಂಗಿದ್ರೆ ಇಬ್ಬರು ತಿನ್ನೋ ನಡಿ. ಹೌದೇನ? ಮಾವ ಹೋಟೆಲ್ ಕರ್ಕೊಂಡು ಹೊಂಟಾನ? ಆತ್ ಆತ್, ನಾನು ಬರ್ತೇನೆ. ಯಾಕ ಮತ್ತು ನಾನು ಯಾವ ಕಲರ್ ಅಂಗಿ ಹಾಕೋಲಿ? ನಿಂಗೆ ಯಾವ್ದು ಇಷ್ಟ ಹಾಕೋತ ಅದನ್ನ ಹಾಕು. ಏನು ಆತ್, ನಡಿ ಒಳಗೆ. ಅದಿರ್ಲಿಕ್ಕ ಯಾಕೆ ಮಾವ ಬಡ್ದಾಡತ್ತಿದ್ದ? ಒದ್ರಾಡತ್ತದ, ಅದಕ್ಕೆ ಅವು ನೋಡ್ಬೇಕಂತ ಕಳ್ಸಿಳು. ಆದಾ ಯವ್ವ, ಆಗಲೇ ನಾವು ಬಂದಿದ್ಲ. ನಿಮ್ಮ ಮಾವ ಹುಡುಗಿಗೆ 4 ಡ್ರೆಸ್ ಅಂಗಿ ತಂದಾನ, ಚಂದ ಚಂದದ ಗೊತ್ತೈತನ, ಕಾಟನ್ ಅಂಗಿ. ಆಮೇಲೆ ಮತ್ತೆ ನಾನು ಸಾಡಿ ತಗೊಂಬಂದಾನ, ಅದನ್ನ ನೋಡ್ಕೊಂತ ಕುಂತಿದ್ದ. ಅವನು ಕರ್ದಿನಿ, ಅವು ನೋಡಿ ಹೋದ್ಲ. ಅದಾದ್ಮೇಲೆ ನಿಮ್ಮ ಮಾವ ನಂಗೆ ಸಾಡಿ ತಗೊಂಬಂದಿದ್ದ, ಚಂದ ಐತಿ. ಇನ್ನೇನ ಸಾಡಿ ನೋಡ್ಕೇಸ ನಾವು ಮಾತಾಡತ್ತಿದ್ವು, ಅಟೋತ್ತಿಗೆ ಅವನ ತಂಗಿ ಬಂದ್ಬಿಟ್ಲು, ಆಕೆ ಕಲಾವತಿ. ಆಯ್ಕೆ ಬಂದಿದ್ಲ ಇಲ್ಲಿ? ಇಲ್ಯಾಕೆ ಬಂದಿದ್ಲ? ಇದ್ದಾಗ ನೆಟ್ಕೊಂಡು ನೋಡ್ಕೊಂಡಿಲ್ಲ, ಇದು ದಾಸ್ತಿ ಪಾಸ್ತಿ ಎಲ್ಲ ತಗೊಂಡಾತು, ಈಗೇನು ಮಾಡಕ್ ಬಂದಿದ್ಲಂತ ಇಲ್ಲಿ? ಇಲ್ಲೇನು ಚಗಣ ತಿನ್ನಕ್ ಬಂದಿದ್ಲಂತ?
ಆಕೆಗೆ ಏನೋ ದೊಡ್ಡ ಕಸಾರಿಕ್ ಬಂದೈತಂತ ನೋಡಕ್ಕೆ. ನನಗಿಂತ ಒಂದ್ 5 ವರ್ಷಕ್ಕೆ ಸಣ್ಣಕಿಕ್ಕಿ. ತಲೆಗಿನ ಕೂದ್ಲು ಪಾದ್ಲು ಉದುರಿ ಹೋಗಿದಾವ, ತಲೆ ಕೂದ್ಲು ಇಲ್ಲ, ಏನೂ ಇಲ್ಲ. ನೋಡಿರ ನಡಾನು ಬಾಗೈತಿ ಇವ, ನಡಾನು ಬಾಗೈತಿ. ಆಕಿಗೆ ಏನ್ ರೋಗ ಬಂದೈತೆ ಗೊತ್ತಿಲ್ಲ. ತಲೆ ಕೂದ್ಲು ಇಲ್ಲ, ಏನಿಲ್ಲ. ಮಕ ನೋಡ್ರಿ ಒಂಥರ ಎಲ್ಲ ಇಳಿಬಿದ್ದಂಗ ಆಗೈತಿ. ಆಕಿಗೆ ದೊಡ್ಡ ರೋಗ ಐತಿ. ಆಕಿ ಒಳಗ್ ಬಂದಾಳ. ನಿಮ್ಮ ಮಾವ ಇದನ್ನೆಲ್ಲ ತೊಳಿ ಅಂದ. ಅದಕ್ಕೆ ಇದನ್ನೆಲ್ಲ ತೊಳೆದು ಬಾಗ್ಲ ಎಲ್ಲ ತೊಳೆದ ನಾನು ನಿಮ್ಮ ಮಾವನ ಜೊತೆ ಮಾತಾಡಕತ್ನಿ. ಮಾವಗ ಏನಂದೆ ಅಂದ್ರೆ, ಸಹಾಯ ಕೇಳ್ಕೊಂಡ್ ಬಂದಾಳ, ಎಷ್ಟಾದ್ರೂ ಒಂದ್ ಹೆಣ್ಣು ಈಗ ಈ ಪರಿಸ್ಥಿತಿ ಒಳಗೆ ಕೆಲ್ ದುಡಿಯಾಕ ಹೊಕ್ಕಳ, ನಾವ ಮಾಡ್ಬೇಕಲ್ಲ, ನಮ್ಮನ್ ಬಿಟ್ರೆ ಅವ್ರಿಗೆ ಯಾರದಾರು? ನಾನು ಕಿವ್ಯಾನು ಕೊಡ್ತೀನಿ, ನಾನು ತಾಳಿ ಚೈನ್ ಕೊಡ್ತೀನಿ, ಅದನ್ನ ತಗೊಂಡ್ ಹೋಗಿ ಅಡ ಇಡ್ರಿ ಅಂತ ಅನ್ನಿ. ಅಟ್ಟಕನ ನಿಮ್ಮ ಮಾವ ಸಿಟ್ಟು ಬಂದು ಉಣ್ಣೋದಿಲ್ಲ, ಎಲ್ಲ ಎಲ್ಲ ಸೀರೆನೂ ಒಗದು ಎಲ್ಲ ಒಗದು ಬಿರಿ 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 ಬಂದ್ಬಿಟ್ಟು ನೋಡು, ಊಟನೂ ಬೇಡ ಏನು ಬೇಡ ಅಂತೆ. ಮತ್ತೆ ನಾನ ಕರ್ಕೊಂತ ಬನ್ನಿ, ಅಟ್ಟೊತ್ತಿಗೆ ನೀ ಬಂದಿ ಅಷ್ಟ.
ನಿಂದು ದೊಡ್ಡದು ಬಿಡಕ್ಕ, ನಿನಗಲ್ಲೇ ನಿಂದ್ರಿಸಿ ನೀರು ಕುಡಿಸುವಂಗ ಸಾಯರಂಗ್ ಮಾಡಿದಾರ ನಿನ್ನ. ಇದ್ದಿದ್ದ ಮಗನೂ ಕೊಂದೋದಾರು. ಈಗ ಮತ್ತು ಅವ್ರಿಗೆ ಸಹಾಯ ಮಾಡ್ತಾನಂತೀಯಲ್ಲ, ಅವರು ಮಾಡಿದ ಪಾಪ ಅನುಭವಿಸಕತ್ತಾರ. ಅವ್ರು ಏನು ಮಾಡಿರ್ತಾರ ಅದನ್ನ ಅನುಭವಿಸ್ತಾರ. ನಿನಗೆ ತಿಳಿದಿಲ್ಲ ಇದೆಲ್ಲ. ನೀನು ಅವ್ರನ್ನೆಲ್ಲ ನಂಬೇ ಬಿಡ್ತಿ. ಯಾರು ಹೆಂಗಂದ ಏನು ಬೇಕಂತ ಬಗ್ಗೆ ಬಂದಿದ್ಲಂದ್ರ ಅದನ್ನ ಏನು ಮಾಡ್ತೀಯ ಅವಾಗ? ಅಲ್ಲ, ಅಂಥವ್ರನ್ನೆಲ್ಲ ನಂಬಕ್ ಹೋಗ್ಬಾರ್ದು. ನಿನಗೆ ಹೆಂಗೆ ಮಾಡಿರ್ತಾರ ನೋಡು, ಅದನ್ನ ನೆನಪಿಟ್ಕೊಟ್ಟ. ಏನು ಒಟ್ಟು ಎಲ್ಲಾರು ಬೇಕಾದಾರ ನೀನು ಹೊಡಿಲಿ ಬಡಿಲಿ, ಅವ್ರು ನಿನಗೇನ್ರ ಮಾಡಲಿ, ಬೇಕಾದ್ರೆ ನೀನು ಕೊಲ್ಲಿ, ಒಟ್ಟು ಅವ್ರು ಎಲ್ಲರೂ ಒಳ್ಳೆಯವ್ರು ಅಂತೀಯಲ್ಲ ನೀ. ನಿನಗೆ ಯಾವಾಗ್ರ ಇದು ಬರ್ತದಂತಾನ ಬುದ್ಧಿ, ಯಾವಾಗ್ರ ಇಷ್ಟು ದೊಡ್ಡಾಕಿಯಾಗಿ ಹೊಳ್ಳಿ ಎರಡು ಮಕ್ಕಳ ತಾಯಿ ಅದಿ, ಬುದ್ಧಿ ಅನ್ನೋದು ಒಂದು ಈಟು ಇಲ್ಲವ ನಿನಗೆ. ಯಾರು ನಂಬಬೇಕು ಯಾರನ್ನ ಬಿಡಬೇಕು ಅನ್ನೋದು ಗೊತ್ತಿಲ್ಲ. ಮೋಸ ಮಾಡೋರ್ನೆಲ್ಲ ನಂಬ್ತಿ, ಚಲೋ ಮಾಡೋರ್ನೆಲ್ಲ ಬೈತಿ ಅಲ್ಲ?
ಈಗ ನಾ ಯಾರನ್ನ ಬೈದೇನ ಅಂತ ಹೇಳಾಕತ್ತೀನಿ ನೀನು?
ನನ್ನ ಬೈದಲ್ಲ, ನನ್ನ ಬೈಲಿಲ್ಲ. ಹರಿಯಾಗ ಇನ್ನು ಮೊನ್ನೆ ಒಂದಿಟ್ಟು ಹುಡುಗಿನ ತಗೊಲ್ಲ ಅಂದಾಗ ಬಾಯಿ ಬಂದಾಗ ಬೈದು ನನ್ನ ಮೇಲೆ 2 ದಿನ ಸಿಟ್ಟು ಮಾಡ್ಕೊಂಡು ನನ್ನ ಜೊತೆ ಮಾತ್ಬಿಟ್ಟಿ ಹಂಗಲ್ಲ ಮತ್ತೆ.
ಈಗ ಏನ್ ಹಾಕಿ ಅದ್ರ ಜಗಳ ತೆಗಿತಾ ಅಂತ ನಿಮ್ಮ ಹೋಟೆಲ್ ಬರ್ತೇವೆ.
ನೋಡು, ನಾ ಅಂದ್ರೆ ಉರ್ತೈತಿ ನಿಂಗೆ, ಯಾಕಂದ್ರೆ ನಾ ತಂಗಿಲ್ಲ ಅಂದ ಅನಿಸ್ಕೊತಾನ. ಅದಕ್ಕೆ ಅಂದ ಅನಿಸ್ಕೊಂಡ್ ಚಂದ ಗಿಡ ಹೋಗ್ಕನಲ್ಲ, ಅದಕ್ಕೆ ನಿನಗೆ ಉರ್ತೈತಿ. ಅದ ಬೇರೆದಾರು ಬೇಕಾದಂಗೆ ನೀನು ಬೇಕಾದ್ರೆ ಹೊಡಿಲಿ ಬಡಿಲಿ, ಒಟ್ಟು ಅವ್ರು ನಮ್ಮಾರಂತಿ.
ನಾನು ನಿನಗೆ ಹಾಕದನ ಬೈಯೋ ಹಕ್ಕು ನನಗೈತಿ. ಅವ್ರಿಗೆ ನನಗೆ ಬೈಯೋ, ಅವ್ರನ್ನ ಬೈಯೋ ಹಕ್ಕು ನನಗಿಲ್ಲ. ನಾ ಏನು ಅವ್ರಿಗೆ ನನಗೆ ಸಂಬಂಧ ಇಲ್ಲ, ಅವ್ರು ನನಗೆ ಸಂಬಂಧ ಇಲ್ಲ. ನಿನಗೆ ನಾ ಸಂಬಂಧ ಅದೇನೆ. ನೀನು ನನ್ನ ರಕ್ತ ಹಂಚ್ಕೊಂಡ್ಬಿಟ್ಟಿರೋ ತಂಗಿ. ಮತ್ತ ನಿನಗ ಬೈದ ಹೊಡಿದ ಹಕ್ಕು ಇನ್ಯಾರಿಗಿರ್ತೈತಿ? ನನ್ನ ತಮ್ಮನು ಹೊಡಿತಾನೆ, ನಿನ್ನೂ ಹೊಡಿತಾನೆ. ಯಾಕೆ ಹೊಡಿಬೇಡಂತೇನ?
ಬಾ ಹೊಡಿವಾ, ಬ್ಯಾನ್ ಕೊಡ್ತಾನೆ ಹೊಡಿ ಹೊಡಿ, ಬ್ಯಾನ್ ಕೊಟ್ಟೆ ನೋಡಿ.
ಹೊಡ್ದತ್ತಿರ್ತಾನಲೇ ನೋಡಿ, ಈಗ ಸಿಕ್ಕಂದ್ರ ಮತ್ತೆ ಕೈಗೆ.
ಅಕ್ಕ ಬರೀ ಪಕ್ಕ ಅದೀನಿ, ಹೊಡಿತಿ ಹೋಗೋಗ್. ಚಂದಂದು ಒಂದು ನನಗೆ ಟಾಪ್ ಕೊಡ್ಸ್ ನೋಡಿ ನಿನ್ ಪೇಟ್ಯಾಗ.
ಏನ ಟೇಪ? ಟೇಪ್ ಎಲ್ಲಿ ಹಚ್ಕೋತಿ?
ಟೇಪ್ ಅಲ್ಲ ಯವ್ವ, ಟಾಪ್ ಟಾಪ.
ಅದ ಎಂತ ಟಾಪ? ಟಾಪ ಎಲ್ಲುಕ್ಕಿ?
ಯವ್ವ, ನೀನಂತ ಓದೋದು ಇದು ಕೇಳಾಕತ್ತಾನಲ್ಲ ನಾನು. ಯವ್ವ, ಇದ ಇದ ಅದ ಇಲ್ಲಿ ಹಾಕೊಂಡು ನೋಡಿ, ಏನಂತ ಇದಕ್ಕೆ? ಚೂಡಿದಾರ. ಹಾಂ, ಚೂಡಿದಾರ.
ಯಾಕ ನಿನಗೆ ಯಾಕೆ ಕೊಡಿಸ್ಬೇಕು ನಾ ಚೂಡಿದಾರ?
ಮತ್ತು ಮಾವು ನಿನಗೆ ಸೀರೆ ತಂದಾನ, ಹುಡುಗರಿಗೆ ಹೆಂಗಿ ತಂದಾನ, ಮತ್ತು ನನಗೇನು ತರ್ದ್ರಿ ಹಂಗ?
ನೋಡನ್ ತಗೋ, ಅಲ್ಲಿದ್ರೆ ಕೊಡಿಸ್ತಾವ.
ಕೊಡ್ಸೋದೇನ ಮಾವು ಕರಾರ್ ಮಾಡ್ತಾನ ಅದನ್ನ ಇದನ್ನ ಅಂತೇಳಿ. ಮತ್ತು ನನಗೆ ಚೂಡಿದಾರ್ ಬೇಕಾ ಈಗ? ಒಂದು ಚೂಡಿದಾರ್ ಕೊಡ್ಸು ನೋಡಿ ನನಗೆ. ನಾ ಬರಾಕತ್ತಾನು, ಉದ್ದನ್ ತುಳಿ ಅಂಗಿನ ಹಾಕೊಂಡು ಬರ್ತಾನ, ನನಗಾಯ್ತಾನ. ಇಡ್ಲೆ ಹೋಕನ.
ಏನ್ ಇಡ್ತಿ, ಏನ್ ಹೋಗ್ತಿ, ಮಾತಾಡಕ್ ಕಲ್ಕೊ ಮೊದಲು. ಆ ತಗೋ ನೋಡು, ನನ್ನ ತಲೆ ರೊಕ್ಕ ಇದ್ರೆ ನಾನು ಕೊಡಿಸ್ತೇನೆ, ನಿಮ್ಮ ಮಾವ ಬೇಡ, ನಾನು ಕೊಡಿಸ್ತೇನೆ ತಗೋ.